Akash ಕ್ಷಿಪಣಿ. Akash ಕ್ಷಿಪಣಿಯು ಮಧ್ಯಮ ವ್ಯಾಪ್ತಿಯ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿಯಾಗಿದೆ. ಇದು ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಪ್ರತಿಬಂಧಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಸೂಪರ್ಸಾನಿಕ್ ವೇಗದಲ್ಲಿ ಹಾರಬಲ್ಲದು, ಮ್ಯಾಕ್ ಎರಡೂವರೆ ಇದರ ವೇಗ. ಇದು ಏಳ್ನೂರು ಇಪ್ಪತ್ತು ಕೆಜಿ ಉಡಾವಣಾ ತೂಕವನ್ನು ಹೊಂದಿದೆ. ಇದು ಹದಿನೆಂಟು ಕಿಲೋಮೀಟರ್ ಎತ್ತರವನ್ನು ತಲುಪಿ ಗುರಿಯನ್ನು ಮುಟ್ಟುತ್ತದೆ. ನಾಗ್ ಕ್ಷಿಪಣಿ. ಇದು ಮೂರನೇ ತಲೆಮಾರಿನ ಗುಂಡಿನ ದಾಳಿ ಮತ್ತು ಟ್ಯಾಂಕ್ ವಿರೋಧಿ ಕ್ಷಿಪಣಿ. ಐನೂರ ಮೀಟರ್ನಿಂದ ನಾಲ್ಕು ಸಾವಿರ ಮೀಟರ್ ವ್ಯಾಪ್ತಿಯೊಳಗಿನ ಶತ್ರು ಟ್ಯಾಂಕ್ಗಳನ್ನು ಹೊಡೆದುರುಳಿಸಲು ಮತ್ತು ತಟಸ್ಥಗೊಳಿಸಲು ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಕ್ಷಿಪಣಿಯನ್ನು ನ್ಯಾಗ್ ಕ್ಷಿಪಣಿ ವಾಹಕದಿಂದ ಉಡಾಯಿಸಲಾಗುತ್ತದೆ. ಇದು ಆರು ಯುದ್ಧ ಕ್ಷಿಪಣಿಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕ್ಷಿಪಣಿಯು ರಾತ್ರಿ ದಾಳಿ ನಡೆಸುವ ಸಾಮರ್ಥ್ಯ ಹೊಂದಿದೆ. ಹೆಲಿಕಾಪ್ಟರ್ ಉಡಾವಣಾ ಆವೃತ್ತಿಯಾದ ನಾಗ್ ಅನ್ನು ಹೆಲಿನಾ ಎಂದು ಕರೆಯಲಾಗುತ್ತದೆ.